ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ 65ನೇ ಸಂಚಿಕೆ. ಸಿಹಿ ಸುದ್ದಿ ತಿಳಿದು ಶೈಲಾ ಕಾವ್ಯ ಮನೆಗೆ ಬಂದಿಳಿದಿದ್ದರು. ಸಪ್ತ ರುದ್ರ ಬಹು ಸಂತೋಷದಿಂದ ಮನೆಗೆ ತಲುಪಿದ್ದರು. ಒಳಗೋಡುವವಳ ಕೈ ಹಿಡಿದವ, ಹೋಯ್ ಯಜಮಾನಿ, ಮೆಲ್ಗ ಹೆಜ್ಜ ಇಡು, ಹೊಟ್ಟಲಿ ಜೋಡಿ ಜೀವ ಹೊತ್ಕಂಡು ಮೊಲದ ಮರಿಯಂಗ ಜಿಗಿದು ಓಡ್ಬ್ಯಾಡ, ಆಮ್ಯಾಲ ನಡ್ಯಾಕ್ ಬುಡಾಕಿಲ್ಲ, ಹೊತ್ಕಂಡು ಓಡಾಡ್ತೀನಿ ಎಂದ. ನಂಗೇನಿಲ್ಲಪ್ಪ, ಹೊತ್ಕೊಂಡೇ ಓಡಾಡಿ ಎಂದವಳ ಹತ್ತಿರ ಸೆಳೆದು ತೋಳು ಚಾಚಿದ್ದ ಎತ್ತಿಕೊಳ್ಳಲು. ಅಕ್ಕಾ ಎಂದ ಕಾವ್ಯ ಧ್ವನಿ ಕೇಳಿ ರುದ್ರ ಕೈ ಇಳಿಸಲು ಸಪ್ತ ನಗುತ್ತಾ ಕಾವ್ಯಳ ಅಪ್ಪಿದ್ದಳು. ಲೇ ಅಕ್ಕ, ನನ್ನ ಪುಟ್ಟ ಅಕ್ಕನ ಹೊಟ್ಟೇಲಿ ಪುಟ್ಟ ಪಾಪು ಇದ್ದದಂತ ಕೇಳಿ ಅಲ್ಲಿರಕ್ಕೆ ಆಗ್ಲೇ ಇಲ್ಲ, ಓಡಿ ಬಂದು ಬಿಟ್ವಿ ಎಂದು ಸಪ್ತ ಕೆನ್ನೆಗೆ ಮುತ್ತಿಟ್ಟಳು. ನಗುತ್ತಾ ಒಳಗೆ ನಡೆದರು. ಮಗಳ ಕಂಡು ಶೈಲಾರು ಹನಿಗಣ್ಣಾದರು. ಮೊದಲು ಅವ್ವನ ತಬ್ಬಿದ್ದಳು. ಬೆನ್ನು ತಡವಿ ಹಣೆಗೆ ಮುತ್ತಿಟ್ಟರು. ಭಾಗೀರಥಿ, ತಗ ಕೂಸೆ, ಈ ಹಣ್ಣಿನ ರಸ ಕುಡಿ, ಬಿಸಿಲಲ್ಲಿ ಬಂದಿದ್ಯೆ ಎಂದು ಲೋಟ ಚಾಚಲು, ಅತ್ತಮ್ಮ ನೀವು ಇಷ್ಟೊಂದು ಸೇವೆ ಮಾಡೋದು ಬೇಡ, ನನಗೆ ಮುಜುಗರ ಆಗತ್ತೆ ಎಂದರೆ. ಅಯ್ಯೋ ತಾಯಿ, ಮುಜುಗರ ಯಾಕವ್ವ, ನನ್ನ ಸೊಸಾಗ ನಾನು ಕಾಳಜಿ ಮಾಡದೆಯ ಇನ್ಯಾರ ಮಾಡದು, ಹಂಗೆಲ್ಲ ಮುಜುಗರ ಮಾಡ್ಕಬ್ಯಾಡ, ಹೊಟ್ಟಲಿ ಕೂಸು ಅದ, ನೀನು ನಾವ್ ಹೇಳಿದಂಗ್ ಕೇಳು, ಉಂಡು ತಿಂದು ಓಡಾಡ್ಕಂಡಿರು ಎಂದರು. ಅವ್ವ ನಿನ್ ಮುದ್ದಿನ ಸೊಸ ಹೊಟ್ಟಲಿ ಒಂದಲ್ಲ ಎರಡು ಕೂಸವ ಎಂದು ರುದ್ರ ಹೇಳಲು ಎಲ್ಲರೂ ಅಚ್ಚರಿಯಿಂದ ಸಪ್ತಳತ್ತ ನೋಡಲು ತುಟಿ ಅರಳಿಸಿ ರೆಪ್ಪೆ ಬಾಗಿಸಿದಳು. ವಾವ್ ಅಕ್ಕ, ಡಬಲ್ ಧಮಾಕ ಎಂದು ಕಿರುಚಿದ್ದಳು ಕಾವ್ಯ. ಭಾಗೀರಥಿ, ಅಯ್ಯೋ ನನ್ ಮಗಿನ ಪುಟ್ಟ ಹೊಟ್ಟಲಿ ಎರಡು ಕೂಸಾ, ನೋಡವ್ವ ಸಪ್ತ, ಇನ್ಮುಂದ ನೀನು ತಿನ್ನವ್ ಮೂರು ಪಟ್ಟು ಜಾಸ್ತಿ ತಿನ್ಬೇಕು ಎನ್ನಲು ಆಗಲ್ಲ ಎಂದು ತಲೆ ಆಡಿಸಿದಳು. ಭಾಗೀರಥಿ ಅದೇ ಗಳಿಗೆಯಲ್ಲಿ ಉಪ್ಪು ಮೆಣಸು ತಂದು ದೃಷ್ಟಿಯನ್ನು ತೆಗೆದು ಬಿಟ್ಟರು ಸೊಸೆಗೆ. ಶೈಲಾ, ಅತ್ಕವ್ವ ಒಂದು ವಾರ ಮನೇಗ ಕಳಿಸಿಕೊಡಿ ಎಂದು ಮೆಲ್ಲನೆ ನುಡಿದಿದ್ದರು. ನಿಮ್ಮಣ್ಣಯ್ಯ ಬರ್ಲಿ ತಗ ಕೇಳುವಂತ ಎಂದರೆ ರುದ್ರನ ಮೊಗ ಸಪ್ಪೆಯಾಯಿತು. ಸಪ್ತ ಅವನ ನೋಡಿದವಳಿಗೆ ಇಬ್ಬಂದಿ ಪರಿಸ್ಥಿತಿ. ಒಂದೆಡೆ ತಾಯಿಯ ಖುಷಿ, ಇನ್ನೊಂದೆಡೆ ಗಂಡನ ಖುಷಿ ಯೋಚನೆಗೆ ಬಿದ್ದಳು. ಅದಾಗಲೇ ಊಟ ತಯಾರಿತ್ತು. ಕೈಕಾಲು ತೊಳೆದು ಊಟ ಮುಗಿಸಿದ್ದರು. ಮಲಗಿ ವಿಶ್ರಾಂತಿ ಪಡೆಯಲು ಕಳುಹಿಸಿದ್ದರು ಅತ್ತಮ್ಮ ಅವ್ವ.
ಕೋಣೆಗೆ ಬಂದರೆ ಅವಳಿಗಾಗಿಯೇ ಕಾದು ಹೊಲಕ್ಕೂ ಹೋಗದೆ ಕುಳಿತಿದ್ದ ರುದ್ರ. ಅವನೆದೆ ಮೇಲೆ ತಲೆ ಇಟ್ಟು ರೀ ಬೇಸರ ಆಯ್ತಾ ಎಂದರೆ ಬೇಸರ ಯಾಕಾದ್ದು ಒಂದಲ್ಲ ಎರಡು ಮಕ್ಕಳು ಒಟ್ಟಿಗೆ ಕೈಗ ಕೊಡ್ತಾ ಇದ್ಯೆ ಖುಷಿಯಲ್ವಾ ಎಂದ. ಅದಲ್ಲ ಅವ್ವ ಊರಿಗೆ ಕರೆದುಕೊಂಡು ಹೋಗ್ತೀನಿ ಅಂದಾಗ ನಿಮ್ಮ ಮುಖ ಸಪ್ಪೆ ಆಯ್ತಲ್ಲ ಅದಕ್ಕೆ ಕೇಳಿದೆ ಎಂದಳು. ಈಗ ಅಂತಲ್ಲ ನೀನು ಒಂದು ಗಳಗ ನನ್ ಕೂಟೆ ಇರ್ಲಿಲ್ಲ ಅಂದ್ರುವೆ ನಾನು ಸಪ್ಪಗೆ ಆಗದು. ಪರ್ವಾಗಿಲ್ಲ ಅಪ್ಪಯ್ಯ ಹೂಂ ಅಂದ್ರ ಹೋಗಿದ್ದು ಬಾ. ಅವ್ರುಗೂ ಆಸೆ ಇರ್ತದಲ್ಲ ಈ ಮೊಲದಮರಿ ಕೂಟೆ ಇರ್ಬೇಕು ಆರೈಕೆ ಮಾಡ್ಬೇಕು ಅಂತ. ಎಂದು ಕೆನ್ನೆ ಸವರಲು ನಕ್ಕಿದ್ದಳು. ಮಾತ್ರೆ ತಿಂದು ಬಂದ್ಯಾ ಎಂದ. ಹೂಂ ತಿಂದೆ ಎಂದಳು ಮೂತಿ ಉಬ್ಬಿಸಿ. ನಕ್ಕು ಮೃದುವಾಗಿ ತಲೆ ನೇವರಿಸಲು ಪುಟ್ಟ ನಿದ್ದೆ ಮಾಡಿ ಎದ್ದಳು. ಸೋಮಪ್ಪ ಬಂದ ಮೇಲೆ ಮತ್ತೆ ಶೈಲಾರು ಕೇಳಲು ಅದ್ಕೇನವ್ವ ಕರ್ಕಂಡ್ ಹೋಗು. ಮಗ ಇಲ್ದೆ ನಮ್ಗೇ ಇರಕಾಗಕಿಲ್ಲ. ಒಂದು ವಾರದಲ್ಲಿ ಕಳಿಸ್ಬುಡು ಎನ್ನಲು ಆಯ್ತು ಎಂದರು. ಅಂದು ಅಲ್ಲೇ ಉಳಿದು ಬೆಳಗ್ಗೆ ರುದ್ರನೇ ಊರಿಗೆ ಕರೆದುಕೊಂಡು ಹೋಗಿದ್ದ ಎಲ್ಲರನ್ನೂ. ಹೊರಡುವಾಗ ಅವನ ಚಡಪಡಿಕೆ ಹೇಳಲಾಗುತ್ತಿಲ್ಲ. ಅಪ್ಪಿ ನಿಂತವ ಹಿಂದೆ ಸರಿಯುತ್ತಿಲ್ಲ. ರೀ ನೀವು ಇಲ್ಲೇ ಇದ್ದು ಬಿಡಿ ಇದೊಂದು ವಾರ ಎಂದವಳ ಮೂಗಿಗೆ ತನ್ನ ಮೂಗು ಉಜ್ಜಿ ಅಮ್ಮವ್ರುಗ ಗಂಡನ್ನ ಸೆರ್ಗಲ್ಲಿ ಗಂಟಾಕಳ ಆಸೆಯೋ ಎಂದ ನಕ್ಕು. ಇಲ್ಲ ಗಂಡನ ಎದೆ ಬಡಿತ ಕೇಳ್ತಲೇ ಇರೋ ಆಸೆ. ಎಂದು ಅವನ ಗಲ್ಲಕ್ಕೆ ಮುತ್ತಿಟ್ಟಳು. ನಾ ಹೊರಡನೆ ಎಂದು ಕೇಳಿದರೆ ತಾನೇ ಅವನ ಅಪ್ಪಿ ಮತ್ತೆ ನಿಮ್ಗೇನೋ ಹೇಳ್ಬೇಕು ಎಂದಳು. ಹೇಳು ಎಂದಿದ್ದ. ಮೊದಲು ಬಿಟ್ಟಿದ್ರಲ್ಲ ಹಾಗೆ ಗಡ್ಡ ಬಿಡಿ ಮತ್ತೆ ಎಂದರೆ ಏನ? ಮೊದಲೆಲ್ಲ ನೀವು ಮುದ್ದು ಮಾಡುದ್ರ ಮುಖ ಕೊರಳೆಲ್ಲ ಕೆಂಪಾಯ್ತದ ಉರಿತದ ಗಡ್ಡ ತೆಗೀರಿ ಮಚ್ಚೆ ಅಂದ್ರ ಬೋ ಇಷ್ಟ ನಾನು ಮುತ್ತಿಡ್ಬೇಕು ಅಂತೆಲ್ಲ ಹೇಳಿ ಈಗ ತಿರುಗ ಗಡ್ಡ ಬುಡಿ ಅಂತೀಯಲ್ಲ ಇದೇನ ಬಯಕೆಯಾ ಹೆಂಗ? ಎನ್ನಲು ಬಯಕೆ ಅಲ್ಲ ಆಸ್ಪತ್ರೇಲಿ ಮತ್ತೆ ಹೊರಗೆಲ್ಲ ಎಲ್ಲರೂ ನಿಮ್ಮನ್ನೇ ನೋಡ್ತಾರೆ. ನೀವು ಬೇರೆ ಬೆಳ್ಬೆಳ್ಗೆ ಕಾಲೇಜು ಹುಡುಗನ ಹಾಗೆ ಕಾಣ್ತೀರಿ. ಎಲ್ಲ ನಿಮ್ಮನ್ನೇ ನೋಡಿದ್ರೆ ನನಗೆ ಕೋಪ ಬರತ್ತೆ. ಅದಕ್ಕೆ ಮೊದಲು ಇದ್ದ ರಗಡ್ ರುದ್ರ ಬೇಕು ಎಂದವಳ ಕೆನ್ನೆ ಹಿಂಡಿ ಏನಂದ್ಯವ್ವ? ಹಾ ಗಂಡನ ಹೆಸರು ಕರೆದ್ಯೋ ಎಂದರೆ ನಾಲಿಗೆ ಕಚ್ಚಿ ಅಯ್ಯೋ ಕ್ಷಮಿಸಿ ಗೊತ್ತಾಗ್ಲಿಲ್ಲ ಎಂದವಳ ಮುಖ ನೋಡಿ ನಕ್ಕು ಕ್ಷಮಿಸದು ಯಾಕ ಅದ್ರಲ್ಲಿ ತಪ್ಪೇನಿಲ್ಲ. ಕೂಗು ಆದ್ರ ನಾನು ನೀನು ಇಬ್ರೇ ಇದ್ದಾಗ ಕೂಗು ಆಯ್ತಾ ಬೀದಿಲಿ ಕೂಗಿಬಿಟ್ಟೀಯ ಆಮ್ಯಾಕೆ ಎಂದು ನಕ್ಕಿದ್ದ.
ಇಲ್ಲಪ್ಪ ನಾನು ನಿಮ್ಮ ಹೆಸರೆಲ್ಲ ಕೂಗೋದಿಲ್ಲ. ನೀವೇ ನನ್ನ ಹೆಸರು ಕೂಗೋದೇ ಇಲ್ಲ. ಯಾವಾಗ್ಲೋ ಒಂದು ಸಲ ಕೂಗ್ತೀರಿ ಅಷ್ಟೇ ಎಂದರೆ ಸಪ್ತ ಅನ್ಬೇಕಾ ಸಪ್ತಮಿ ಅನ್ಬೇಕಾ? ಇಲ್ಲ ನಿನ್ನ ಮಾವಯ್ಯ ಅತ್ತಮ್ಮನ್ನ ಕೂಗ್ತಾರಲ್ಲ ಮ್ಯೋ ಅಂತ ಹಂಗ್ ಕೂಗನಾ ಎಂದ. ನಕ್ಕವಳು ಏನೇ ಕೂಗಿದ್ರೂ ನಂಗಿಷ್ಟಾನೆ. ಆದ್ರೆ ಗಡ್ಡ ಬಿಡೋದು ಮರೀಬೇಡಿ ಎಂದಳು. ಅವಳ ಮೂಗು ಹಿಂಡಿ ಆಯ್ತು ಇನ್ನೇನ್ ಬಾಕಿ ಇದ್ದು ಹೇಳು ಅದ್ನೂ ಮಾಡ್ಬಿಡುವ ಎಂದ. ಇನ್ನೇನೂ ಬೇಡ ನೀವು ಜೊತೆ ಇದ್ರೆ ಸಾಕು. ನಿಮ್ಮನ್ನ ಮೊದಲು ಗಡ್ಡಧಾರಿಯಾಗಿ ನೋಡಿದಾಗ ಯಪ್ಪಾ ಯಾರಿದು ರೌಡಿ ಇದ್ದ ಹಾಗೆ ಇದಾರೆ ಅಂದ್ಕೊಂಡಿದ್ದೆ. ಈಗ ಅದೇ ಗಡ್ಡಧಾರಿ ಬೇಕು ಅನ್ನಿಸ್ತಿದೆ ಎಂದಳು. ಸರಿಯಾಗೇ ಅಂದ್ಕೊಂಡಿದ್ದೀ ಬುಡು. ನಾನೂ ಒಂಥರ ರೌಡಿಯೇ ಎಂದು ನಕ್ಕಿದ್ದ. ಅವಳೂ ನಕ್ಕಿದ್ದಳು. ಸರಿ ಹುಷಾರು ನಾನು ಹೊರಡ್ತೀನಿ. ಎಳ್ನೀರು ಹಣ್ಣು ಎಲ್ಲ ತಂದು ಇಟ್ಟಿವ್ನಿ. ನಾನಿಲ್ಲ ಅಂತ ಮುಟ್ಟದೇ ಇದ್ರ ಬಂದು ಎರಡು ಕೊಡ್ತೀನಿ. ಹೆಚ್ಚೆಚ್ಚು ತಿನ್ನು. ಮೂರು ಜನ ನೀವೀಗ ಗೊತ್ತಾಯ್ತಾ ಎಂದು ಕೆನ್ನೆಗೆ ಮುತ್ತಿಟ್ಟಿದ್ದ. ತಾನೂ ಕೂಡ ತನ್ನವನ ಮೊಗದ ತುಂಬ ಮುತ್ತಿಟ್ಟು ಭದ್ರವಾಗಿ ಅವನ ತೋಳಲ್ಲಿ ತುಂಬಿಕೊಂಡಳು. ಅರೆಕ್ಷಣ ಮೈಮರೆತು ನಿಂತವ ನಂತರ ಇನ್ನೊಂದಷ್ಟು ಸಲಹೆ ನೀಡಿ ಅಲ್ಲಿಂದ ಹೊರಟಿದ್ದ. ವಾರಪೂರ್ತಿ ದಿನಕ್ಕೆ ಮೂರು ನಾಲ್ಕು ಬಾರಿ ಕರೆ ಮಾಡಿ ಮಡದಿಯ ವಿಚಾರಿಸಿಕೊಳ್ಳುತ್ತಿದ್ದ. ಜೊತೆಗೆ ಹೊಸದಾಗಿ ವಿಡಿಯೋ ಕಾಲ್ ಮಾಡುತ್ತಿದ್ದ. ಆದರೆ ಮಾತಿಲ್ಲ. ಮೌನ ಸಂಭಾಷಣೆ. ಅವನ ನೋಟಕ್ಕೆ ನಾಚಿ ಹೋಗ್ರಿ ನೀವೇನು ಹೇಳೋದೇ ಇಲ್ಲ. ನೀವು ಹಾಗೇ ನೋಡ್ತಾ ಇದ್ರೆ ನನಗೆ ಏನೇನೋ ಅನ್ಸತ್ತೆ ಎಂದು ಅವಳೇ ಕರೆ ಕಟ್ ಮಾಡಿದರೆ ಅವ ನಗುತ್ತಿದ್ದ. ಜೊತೆಗೆ ಪ್ರಿಯಾ, ಭಾಗೀರಥಿ ಎಲ್ಲರೂ ಕರೆ ಮಾಡಿ ಕಾಳಜಿ ಮಾಡಿದರೆ ದಿನಾ ರಾತ್ರಿ ಒಟ್ಟಿಗೆ ಮನೆಯವರೆಲ್ಲ ಕುಳಿತು ಫೋನ್ ಮಾಡಿ ದೀಪು, ಜಗ್ಗ, ಪ್ರಸಾದ, ಸೋಮಪ್ಪ ಎಲ್ಲರೂ ಮಾತಾಡಿ ಊಟ ಮಾಡಿ ಮಾತ್ರೆ ತಗೋ ಹಾಲು ಕುಡಿ ಎಂದು ಹೇಳುತ್ತಿದ್ದರು. ಆಗೆಲ್ಲ ಅವಳಿಗೆ ಸ್ವರ್ಗವಾಸಿ ನಾನು ಎನಿಸುತ್ತಿತ್ತು. ಅವಳು ತವರಿಗೆ ಬಂದ ನಾಳೆಗೆ ಬೋಜಪ್ಪ, ಗೀತಾ, ಪರಮೇಶಿ ಬಂದು ಹಣ್ಣು ಕೊಟ್ಟು ಸಂಭ್ರಮಿಸಿ ಹೋಗಿದ್ದರು. ಆದರೂ ಗಂಡನಿಲ್ಲದೆ ವಾರವೇ ಬಲು ದೊಡ್ಡದಾಗಿತ್ತು ಅವಳಿಗೆ, ರುದ್ರನಿಗೂ ಕೂಡ. ವಾರ ಕಳೆದದ್ದೇ ಓಡೋಡಿ ಬಂದಿದ್ದ ಮಡದಿ ಕರೆದೊಯ್ಯಲು. ಮತ್ತೆ ಗಂಡನ ಮನೆ ತಲುಪಿದ್ದಳು ಸಪ್ತ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ರುದ್ರ ಸಪ್ತ ಜೊತೆಯೇ ಊಟಕ್ಕೆ ಕೂರುತ್ತಿದ್ದ. ಅದೆಂಥ ಕೆಲಸವಿದ್ದರೂ ಮಧ್ಯಾಹ್ನ ಓಡೋಡಿ ಬರುತ್ತಿದ್ದ ಮಡದಿ ಜೊತೆ ಊಟ ಮಾಡಲು. ಮುಂದೆ ನಿಂತು ಮಾತ್ರೆ ಹಣ್ಣು ತಿನ್ನಿಸುತ್ತಿದ್ದ. ಹಾಲು ಕುಡಿಸಿ ಮಲಗಿಸಿ ನಂತರವೇ ಹೊಲಕ್ಕೆ ಹೋಗುತ್ತಿದ್ದ. ದೀಪುಗೆ ಎರಡು ಪಾಪು ಬರುವ ಸಂಭ್ರಮ.
ತನ್ನವಳ ಇಷ್ಟದಂತೆ ದಾಡಿ ಬೆಳೆಸಿದ್ದ. ಅದನ್ನ ನೋಡಿ ಖುಷಿಪಟ್ಟು ತಾನೇ ಮೊದಲಾಗಿ ಮುದ್ದು ಮಾಡಿ ನಾಚಿ ಅವನ ಎದೆಗೆ ಮೊಗ ಒತ್ತಿದ್ದಳು. ತಿಂಗಳು ಆದ ಕೂಡಲೇ ಆಸ್ಪತ್ರೆಗೆ ಕರೆದೊಯ್ದು ಪರೀಕ್ಷೆ ಮಾಡಿಸಿ ಬರುತ್ತಿದ್ದ. 4 ತಿಂಗಳು ತುಂಬಿತ್ತು. ಎರಡು ಮಕ್ಕಳ ತನ್ನಲ್ಲಿ ಅಡಗಿಸಿಕೊಂಡಿರುವ ಹೊಟ್ಟೆ ಅದಾಗಲೇ ಉಬ್ಬಿ ತನ್ನ ಇರುವಿಕೆ ತೋರುತ್ತಿತ್ತು. ವಾಂತಿ ಮಾತ್ರ ಆಗಾಗ ಅವಳನ್ನು ಸುಸ್ತು ಮಾಡುತ್ತಿತ್ತು. ಇದರ ನಡುವೆ ಪರಮೇಶಿ ಮದುವೆ ನಿಶ್ಚಯವಾಗಿ ಮದುವೆ ದಿನ ಹತ್ತಿರದಲ್ಲಿತ್ತು. ಎಲ್ಲರ ಕಾಳಜಿಯಲ್ಲಿ ಗರ್ಭಿಣಿ ಹೆಣ್ಣು ಮೈಕೆ ತುಂಬಿಕೊಂಡಿದ್ದಳು. ಪ್ರಿಯಾಳನ್ನ ತವರಿಗೆ ಕರೆದೊಯ್ದಿದ್ದರು ಪರಮೇಶಿ ಮದುವೆ ವಾರ ಎಂದು. ಪರಮೇಶಿ ಎಲ್ಲರಿಗೂ ಬಟ್ಟೆ ತಂದು ತಂಗಿಯರಿಗೆ ಮುಂದೆ ನಿಂತು ಸೀರೆ ಆರಿಸಿ ತಂದು ಕೊಟ್ಟು ಹೋಗಿದ್ದ. 3 ದಿನ ಅಂತೆಯೇ ಭಾಗೀರಥಿ, ಸೋಮಪ್ಪ, ದೀಪು, ಜಗ್ಗನ ಕಳಿಸಿದ್ದ ರುದ್ರ ಮಡದಿ ಪೂರ್ತಿ ಜವಾಬ್ದಾರಿ ತಾನೇ ಹೊತ್ತಿದ್ದ. ಮದುವೆ ನಾಳೆ ಎಂದು ಮಡದಿ ಜೊತೆ ಬರುವೆ ಎಂದು ಎಲ್ಲರನ್ನೂ ತಾನೇ ಮುಂದೆ ಕಳುಹಿಸಿದ್ದ. ಊಟ ಮಾಡಿ ಮಲಗಿದ್ದವಳು ಸಂಜೆ ಎದ್ದಾಗ ಮಡದಿ ಮುದ್ದು ಮೊಗ ನೋಡುತ್ತ ಕುಳಿತಿದ್ದ. ಅವನ ನೋಟ ನೋಡಿ ರೀ ಹಾಗೆಲ್ಲ ನೋಡ್ಬೇಡಿ ಎಂದು ಮುಖ ಮುಚ್ಚಿಕೊಂಡಳು. ಕೈಗಳ ಸರಿಸಿ ಬೆನ್ನಿಗಾಸರೆ ನೀಡಿ ಕೂರಿಸಿ ಕೆನ್ನೆ ಸವರಿ ನೆಟಿಗೆ ತೆಗೆದಿದ್ದ. ಏನ್ರೀ ಇದು ಎಂದು ಅವನ ಎದೆಗೆ ಮೊಗ ಒತ್ತಿದ್ದಳು ನಾಚಿಕೆಯಲ್ಲಿ. ನನ್ನ ಮೊಲದಮರಿ ಮುಖ ಹೊಳಿತಾದ ಅದ್ಕ ನನ್ನ ದೃಷ್ಟಿಯೇ ಬಿದ್ದು ಬಿಟ್ಟಾದು ಅಂತ ದೃಷ್ಟಿ ತೆಗೆದಿದ್ದು. ಹೋಗು ಮುಖ ತೊಳ್ದು ಬಾ ಹಾಲು ಕಾಯಿಸ್ತೀನಿ ಎಂದರೆ. ಬಾಯಿ ಬಿಟ್ಟು ಅವನ ನೋಡಿ ರೀ ನೀವ್ಯಾಕೆ ಅದೆಲ್ಲ ಮಾಡ್ತೀರಿ, ನಾನೇ ಕಾಯಿಸ್ತೀನಿ ಎಂದಳು. ಅದೆಲ್ಲ ಬೇಡವ್ವ, ಅವ್ವ ಪ್ರಿಯಾನೇ ನಿನ್ ಕೈಲಿ ಕೆಲಸ ಮಾಡಿಸಿಲ್ಲ, ಇನ್ನು ನನ್ ಒಡತಿ ಕೈಲಿ ನಾನೆಂಗ ಕೆಲಸ ಮಾಡಿಸನು, ಹೋಗು ಮುಖ ತೊಳ್ದು ಬಾ ಎಂದ. ಹಾಗಿದ್ರೆ ನನಗೆ ಹಾಲು ಬೇಡ, ಇವತ್ತೊಂದು ದಿನ ನೀವು ಮಾಡೋ ಟೀ ಕುಡಿಬೇಕು ರೀ ಎಂದು ಓರೆಗಣ್ಣಲ್ಲಿ ತನ್ನವನ ನೋಡಲು ಹಣೆಗೆ ಮುತ್ತಿಟ್ಟು ಅಷ್ಟೇ ತಾನೆ ಕಾಯಿಸಿ ಕೊಡ್ತೀನಿ, ಇನ್ನೇನಾರ ಬೇಕಾ ಹೇಳು ಮಾಡ್ಕೊಡ್ತೀನಿ, ಬಸ್ರಿಗ ಬಯಕೆ ಅದದಂತ ಹಂಗೇನಾರ ಆದ್ರ. ಮುಚ್ಚುಮರೆಯಿಲ್ದೆ ಯಾವ ಹೊತ್ತಲ್ಲಾರ ಸರಿ ನಂಗ್ಹೇಳು, ಹೇಳ್ದೆ ಇರ್ಬ್ಯಾಡ ಎಂದ. ರೀ ಮತ್ತೆ ನೀವು ಮಾಡೋ ಉಪ್ಪಿಟ್ಟು ಬೇಕು ಎಂದಳು ನಗುತ್ತ. ಅಯ್ಯೋ ನನ್ನವ್ವ, ಇದ್ನೇ ಒಳ್ಳೆ ನಳಪಾಕ ಕೇಳಿದಂಗ ಕೇಳ್ತೀಯಲ್ಲ. ರಾತ್ರಿಗ ಉಪ್ಪಿಟ್ನೇ ಮಾಡ್ತೀನಿ, ಈಗ ಟೀ ಮಾಡ್ತೀನಿ ಬಾ ಎಂದು ಕೆನ್ನೆಗೆ ಮುತ್ತಿಟ್ಟು ಹೋದ. ಮುಖ ತೊಳೆದು ಬರಲು ಟೀ ಮಾಡಿ ಅವಳ ಮುಂದೆ ಹಿಡಿದರೆ ಮೊದಲು ಅವನ ಅಪ್ಪಿ ಕೆನ್ನೆಗೆ ಮುತ್ತಿಟ್ಟು ನಂತರ ಟೀ ಪಡೆದು.
ನೀವು ಮೊದಲು ಕುಡಿದು ಕೊಡಿ ಎಂದವಳ ವರಸೆಗೆ ನಗು ಅವನಿಗೆ. ತಾವೊಂದು ಗುಟುಕು ಕುಡಿದು ಕೊಡಲು ಖುಷಿಯಿಂದ ಕುಡಿದಳು. ಅವಳ ಖುಷಿ ನೋಡಿ ನಿಂಗ ನಿಮಿಷ ನಿಮಿಷಕ್ಕೂ ದೃಷ್ಟಿ ತೆಗೀಬೇಕು ಎಂದು ಕೆನ್ನೆ ಹಿಂಡಿದ್ದ. ನಕ್ಕಿದ್ದಳು. ಅವಳನ್ನ ಕೂರಿಸಿ ಉಪ್ಪಿಟ್ಟು ತಯಾರಿಸಿದ್ದ. ತಟ್ಟೆಗೆ ಬಡಿಸಿಕೊಂಡು ಅವಳ ಮುಂದೆ ಕುಳಿತು ತಾನೇ ತುತ್ತಿಟ್ಟು ಕೊನೆ ತುತ್ತು ಬಾಯಿಗಿಟ್ಟು ಹಣೆಗೆ ಮುತ್ತಿಟ್ಟ. ಖುಷಿಯಾದಳು ಹುಡುಗಿ. ಅದೇ ಕ್ಷಣ ಹೊಟ್ಟೆಯೊಳಗೆ ಮಿಸುಕಾಡಿದ್ದವು ಅವರ ಒಲವಿನ ಕುಡಿಗಳು. ಅವನ ಕೈ ಹಿಡಿದು ತನ್ನ ಹೊಟ್ಟೆ ಮೇಲೆ ಇರಿಸಿದಳು. ಮತ್ತೆ ಮಿಸುಕಾಡಲು ಇಬ್ಬರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಇಬ್ಬರ ಕಂಗಳು ಒದ್ದೆಯಾದರೆ ತುಟಿಗಳು ಅರಳಿದ್ದವು. ಮುಂದುವರೆಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಓದಿ, ವಿಮರ್ಶೆ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.